Welcome back to my channel Pooja's Kitchen Vlogs in Kannada. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಮ್ಮ ತೋಟದಲ್ಲಿ ಪೂಜೆ ಇಟ್ಕೊಂಡಿದ್ದೀವಿ. ಸೊ ಯಾವ ಥರ ಪೂಜೆ ಮಾಡ್ತೀವಿ, ಮಲೆನಾಡು ಸೈಡು ಯಾವ ಥರ ಪೂಜೆ ಇಟ್ಕೊಂಡಿರ್ತಾರೆ ಅಂತ ತೋರಿಸ್ಕೊಡ್ತೀನಿ. ಬನ್ನಿ ನನ್ನ ಜೊತೆಗೆ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ. ಹೋಗ್ತಾ ಹೋಗ್ತಾ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿ ತೋರಿಸ್ತೀನಿ. ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಮಾಡಿ ತೋರಿಸ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗಾದರೆ ಬನ್ನಿ.
ಆ ರೀತಿಯಲ್ಲಿ ಮಾಡಿಕೊಳ್ಳುವುದರಿಂದ ಕ್ಷೇಮ ಉಂಟಾಗುವಂತಹ ಸಾಧ್ಯತೆ ಇರತಕ್ಕಂತಹದ್ದು ಕರ್ಕಾಟಕ ರಾಶಿಯವರು. ದೋಷ ಪರಿಹಾರಕ್ಕಾಗಿ.
ಸಿಂಪಲಾಗಿ ಒಂದು ಫ್ಯಾನ್ಸಿ ಸೀರೆನ ಉಟ್ಕೊಂಡಿದ್ದೀನಿ. ನೆಕ್ಸ್ಟ್ ಆದರೆ ನನ್ನ ಔಟ್ಫಿಟ್ ಹೇಗಿದೆ ಅಂತ ನಿಮಗೆ ತೋರಿಸ್ತೀನಿ. ಹಾಗೆಯೇ ಬನ್ನಿ, ನಾವು ನಮ್ಮ ತೋಟದಲ್ಲಿ ಪೂಜೆ ಅಂತ ಹೇಳಿದ್ನಲ್ಲ, ತೋಟ ಇರೋದು ನಮ್ಮ ಮನೆಯಿಂದ 10 ಕಿಲೋಮೀಟ್ರ್ ದೂರದಲ್ಲಿದೆ. ಸೊ ಹಾಗಾಗಿ ನಾವು ಫ್ಯಾಮಿಲಿ ಎಲ್ಲ ಮನೆಯಿಂದ ಕಾರಲ್ಲಿ ಹೊರಟ್ವಿ. ಹಾಗೆಯೇ ನನ್ನ ಹಸ್ಬೆಂಡು ಮೊದಲೇ ಹೋಗಿದ್ದರು. ಅಲ್ಲಿ ಎಲ್ಲ ತಯಾರಿನೂ ಮಾಡ್ಕೊಬೇಕಲ್ಲ ಫಸ್ಟೇ, ಹಾಗಾಗಿ ಮೊದಲೇ ಹೋಗಿದ್ದರು. ನಾವಿವಾಗ ಹೋಗ್ತಾ ಇದ್ದೀವಿ ನಮ್ಮ ಫ್ಯಾಮಿಲಿ ಎಲ್ಲ. ಹಾಗೆ ಹೋಗ್ತಾ ದಾರಿಯಲ್ಲಿ ಏನೇನೆಲ್ಲ ಆಗುತ್ತೆ ಅಂತ ತೋರಿಸ್ತೀನಿ, ಬನ್ನಿ. ಹಾಗೆಯೇ ನಾವು ಹೋಗ್ತಾ ದಾರಿಯಲ್ಲಿ ನಾವು ಪೂಜೆ ಅಂತ ಹೇಳಿದ್ನಲ್ಲ ನಾನು, ಅಲ್ಲಿ ಪುರೋಹಿತರು ಬೇಕಾಗಿತ್ತು. ಸೊ ಹಾಗಾಗಿ ಹೋಗ್ತಾ ದಾರಿಯಲ್ಲಿ ಪುರೋಹಿತರು ಮನೇನೂ ಅಲ್ಲೇ ಇರೋದ್ರಿಂದ ಪುರೋಹಿತರನ್ನು ಕರ್ಕೊಂಡಿದ್ವಿ. ಅದೊಂದು ಸಣ್ಣ ಕ್ಲಿಪ್ನ ತೊಗೊಂಡಿದ್ದೀನಿ. ಹಾಗೆಯೇ ನಾವು ಹೋಗೋ ದಾರಿಯಲ್ಲಿ ನೇಚರ್ ಅಂತೂ ತುಂಬಾ ಚೆನ್ನಾಗಿತ್ತು, ಕೂಲಾಗಿತ್ತು. ಸೊ ಹಾಗಾಗಿ ಅದ್ರದ್ದು ಕ್ಲಿಪ್ಪಿಂಗ್ ಸ್ವಲ್ಪ ತಗೊಂಡಿದ್ದೀನಿ. ಈ ನೇಚರ್ ಅಂತೂ ತುಂಬಾ ಚೆನ್ನಾಗಿದೆ. ಸೊ ಸಾಧ್ಯ ಆದರೆ ನಾನು ಇನ್ನೊಂದು ಸರಿ ನಾವು ನಮ್ಮ ತೋಟ ಹಾಗೂ ನಮ್ಮ ತೋಟ ಸುತ್ತಮುತ್ತಲ ಇರುವಂತಹ ತೋಟ, ಗದ್ದೆ, ಹಳ್ಳ, ಹೊಳೆ ಕೂಡ ಒಂದು ಬರುತ್ತೆ. ಸೊ ಅದನ್ನು ನಾನು ಯಾವಾಗಾದರೂ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆಯೇ ಬನ್ನಿ, ನಾವು ನಮ್ಮ ತೋಟದ ಹತ್ರ ಆಗಲೇ ರೀಚ್ ಆದ್ವಿ. ನಾವು ಹೋಗಬೇಕಾದ್ರೇ ಮನೆಯಿಂದ 8 ಗಂಟೆಗೆ ಬಿಟ್ವಿ. ಅವರು 8:30ಯಿಂದ ಪೂಜೆ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದರು. ಹಾಗಾಗಿ ನಾವು 8 ಗಂಟೆಗೇ ಬಿಟ್ವಿ. ಯಾಕೆಂದರೆ ಮನೆಯಿಂದ ಸ್ವಲ್ಪ ದೂರ ಇರೋದ್ರಿಂದ ಬೇಗನೆ ಬಿಟ್ವಿ. ಸೊ ತಿಂಡಿ ಕೂಡ ನಾವು ಅಲ್ಲೇ ಅರೇಂಜ್ಮೆಂಟ್ ಮಾಡಿದ್ವಿ. ಬೇಗ ಬಂದವರಿಗೆ ತಿಂಡಿ ಕೂಡ ವ್ಯವಸ್ಥೆ ಇತ್ತು ಅಲ್ಲೇ. ಲೈಟಾಗಿ ಉಪ್ಪಿಟ್ಟು ಮತ್ತು ಕೇಸರಿ ಭಾತನ್ನ ಮಾಡಿಸಿದ್ವಿ ನಾವು. ಮಧ್ಯಾಹ್ನ ಊಟಕ್ಕೆ ಸಿಂಪಲ್ಲಾಗಿ ಒಂದು ಪಾಯಸ, ಅನ್ನ, ಸಾರು, ಪಲ್ಯ ಹಾಗೆ ಅಡುಗೆ ಸಿಂಪಲ್ಲಾಗಿ ಅಡುಗೆ ಮಾಡಿಸಿದ್ವಿ. ಪೂಜೆ ಕೂಡ ಏನು ಪೂಜೆ ಅಂತ ನಾನು ಹೇಳೇ ಇರಲಿಲ್ಲ ನಿಮಗೆ.
ಸಾಂಬಾರ್ ರೆಡಿನಾ?
ಸೊ ನಾವು ಏನು ಪೂಜೆ ಮಾಡಿಸ್ತಾ ಇದ್ದೀವಿ ಅಂದರೆ, ನಾವು ತೋಟದಲ್ಲಿ ಒಂದು ಸಣ್ಣದಾಗಿ ಶೆಡ್ ಥರ ಒಂದು ರೂಮ್ನ ಕಟ್ಟಿದ್ವಿ. ಸೊ ಹಾಗಾಗಿ ಆ ರೂಮ್ನ ಇನಾಗ್ರೇಷನ್ಗೋಸ್ಕರ ಒಂದು ಸಣ್ಣದಾಗಿ ಸತ್ಯನಾರಾಯಣ ಪೂಜೆ ಹಾಗೂ ಶನಿ ಕಥೆಯನ್ನು ಮಾಡಿಸ್ತಾ ಇದ್ದೀವಿ. ಸೊ ಅದಕ್ಕೆ ಶನಿ ಕಥೆಗೆ ಬೇಕಾದಂತಹ ಪಂಚಕಜ್ಜಾಯ ಮತ್ತು ಪಂಚಾಮೃತ ಸತ್ಯನಾರಾಯಣ ಪೂಜೆಗೆ ಬೇಕಾದಂಥ ಪ್ರಸಾದ ಎಲ್ಲನೂ ಭಟ್ರು ಬಂದು ಅಲ್ಲೇ ತಯಾರಿ ಮಾಡಿದರು. ಸೊ ನಾನು ಎಲ್ಲನೂ ಕ್ಲಿಪ್ಪು ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ, ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡ್ತಾಯಿದ್ದೀನಿ. ಸೊ ಭಟ್ರು ಫಸ್ಟ್ ಬಂದು ಎಲ್ಲನೂ ತಯಾರಿ ಮಾಡ್ಕೊಂಡಿದ್ದಾರೆ. ಹಾಗೆ ನನ್ನ ಹಸ್ಬೆಂಡು ನಾನು ಒಂದು ಕ್ಲಿಪ್ ತಗೊಂಡ್ವಿ. ಈಗ ಅಡುಗೆ ಭಟ್ರು ಕೂಡ ಮಧ್ಯಾಹ್ನದ ಅಡುಗೆಗೆ ಎಲ್ಲನೂ ತಯಾರಿ ಮಾಡ್ಕೋತಾ ಇದ್ದಾರೆ. ಅದ್ರದ್ದು ಒಂದು ಸಣ್ಣ ಕ್ಲಿಪ್ ಇರಲಿ ಅಂತ. ಹಾಗೆಯೇ ನಾವು ಬೆಳಗ್ಗೆ ಬೇಗ ಹೋಗಿದ್ರಿಂದ ನಾವು ಏನು ತಿಂಡಿ ಮನೇಲಿ ಮಾಡಿರಲಿಲ್ಲ. ಸೊ ಅಲ್ಲೇ ವ್ಯವಸ್ಥೆ ಎಲ್ಲ ಮಾಡಿರೋದ್ರಿಂದ ನಾವು ಇವಾಗ ಬಂದವರೆಲ್ಲ ಒಬ್ಬೊಬ್ಬರಾಗಿ ತಿಂಡಿನ ಮಾಡ್ಕೋತಾ ಇದ್ದೀವಿ. ಸೊ ತಿಂಡಿನೂ ಬೆಳಗ್ಗೆ ಅಷ್ಟೇ ಸ್ವಲ್ಪ ಲೈಟಾಗಿ ಮಾಡಿಸಿದ್ವಿ, ಅನ್ನದೇನು ತಿನ್ನಂಗಿಲ್ಲ ಅಂತ ಹೇಳಿದರು ಭಟ್ರು. ಹಾಗಾಗಿ ಲೈಟಾಗಿ ಉಪ್ಪಿಟ್ಟು, ರವೆ ಉಪ್ಪಿಟ್ಟನ್ನ ಮಾಡಿಸಿದ್ವಿ. ಸೊ ಅದನ್ನೇ ತಿಂದ್ವಿ, ತಿಂದ್ಕೊಂಡು ಪೂಜೆಗೆ ಕೂರ್ತಾ ಇದ್ದೀವಿ. ಸೊ ನಾನು ನನ್ನ ಹಸ್ಬೆಂಡು ತಿಂಡಿ ತಿಂದಿರಲಿಲ್ಲ, ಪೂಜೆ ಮುಗಿದ ಮೇಲೆ ತಿನ್ನೋಣ ಅಂತ. ಯಾಕೆ ಅಂದರೆ ಮೇಯ್ನಾಗಿ ನಾವೇ ಅಲ್ಲಿ, ನಾನು ಮತ್ತು ನನ್ನ ಹಸ್ಬೆಂಡೇ ಪೂಜೆಗೆ ಕೂರಬೇಕಿತ್ತು. ಹಾಗಾಗಿ ನಾವು ಯಾವುದೇ ರೀತಿ ತಿಂಡಿನ ತಿಂದಿರಲಿಲ್ಲ. ಸೊ ಬಂದವರಿಗೆ ನಾವು ಕೊಡ್ತಾಯಿದ್ವಿ. ಸೊ ಒಬ್ಬೊಬ್ಬರಾಗಿ ತಿಂಡಿ ತಿಂತಾ ಇದ್ದಾರೆ. ಹಾಗೆಯೇ ಒಬ್ಬೊಬ್ಬರಾಗಿ ನಾವು ತುಂಬ ಸಿಂಪಲ್ಲಾಗಿ ಪೂಜೆ ಮಾಡಿರೋದ್ರಿಂದ ನಮಗೆ ಬೇಕಾದಂತಹ ಅಥವಾ ನಮ್ಮ ತೋಟದ ಅಕ್ಕಪಕ್ಕ ಮನೆಗಳಿಗೆ ಇಂಪಾರ್ಟೆಂಟ್ ಮನೆಗಳಿಗೆ ಅಷ್ಟೇ ನಾವು ಜನರನ್ನು ಕರೆದಿದ್ವಿ. ಸೊ ಅವರು ಒಬ್ಬೊಬ್ಬರಾಗಿ ಬರ್ತಾ ಇದ್ದಾರೆ. ಪೂಜೆ 8:30ಯಿಂದ ಸ್ಟಾರ್ಟು ಅಂತ ಹೇಳಿದರು ಪುರೋಹಿತರು. ಆದರೆ ಹೇಳಿದ ಟೈಮಿಗೆ, ಅಂದ್ಕೊಂಡಿದ್ದ ಟೈಮಿಗೆ ಎಲ್ಲ ಆಗಲ್ಲ ಅಲ್ವಾ, ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗೇ ಆಗುತ್ತೆ. ಹಾಗಾಗಿ ಸ್ವಲ್ಪ ಲೇಟೇ ಆಯಿತು, 9:30 10 ಗಂಟೆನೇ ಆಗಿತ್ತು ನಾವು ಸ್ಟಾರ್ಟ್ ಮಾಡಬೇಕಾದ್ರೆ. ಯಾಕೆ ಅಂದರೆ ಹೊಸ ರೂಮ್ ಕಟ್ಸಿರೋದ್ರಿಂದ ಅದಕ್ಕೆ ನಾವು ಹಾಲು ಉಗ್ಸ್ಬೇಕಿತ್ತು. ಸೊ ಪೂಜೆ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಮನೆಯಲ್ಲಿ ಹಾಲು ಉಗ್ಸುವಂತಹ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ ನಾವು. ಸೊ ಅದನ್ನು ಕೂಡ ನೆರವೇರಿಸ್ಬೇಕಿತ್ತು. ಹಾಗೆ ಪುರೋಹಿತರು ಬಂದು ಟೈಮ್ ಆಯಿತು, ಬೇಗ ಬೇಗ ರೆಡಿಯಾಗಿ ಅಂತಲೂ ಹೇಳ್ತಾಯಿದ್ರು. ಹಾಗೆ ಒಬ್ಬೊಬ್ಬರು ಇನ್ನೂ ಒಬ್ಬೊಬ್ಬರು ಬರೋರಿದ್ರು. ಸೊ ಹಾಗಾಗಿ ಅವರಿಗೋಸ್ಕರ ಕಾಯ್ತಾ ಇದ್ವಿ. ಸೊ ಒಂದೊಂದೇ ಸ್ವಲ್ಪ ಒಬ್ಬೊಬ್ಬರಾಗಿ ಬರ್ತಾಯಿದ್ರು. ಇವರು ನನ್ನ ಹಸ್ಬೆಂಡ ಅತ್ತೆ ಅವರು, ಮತ್ತು ಇವರು ಅವ್ರ ಮಗ, ಅವರು ಕೂಡ ಅವಾಗಷ್ಟೇ ಬರ್ತಾಯಿದ್ರು. ಪೂಜೆಗೆ ಹಣ್ಣು ಕಾಯಿ ಎಲ್ಲನೂ ತೊಗೊಂಡು ಬರ್ತಾಯಿದ್ರು. ಅಷ್ಟರೊಳಗೆ ನಮ್ಮ ಮಾವ ಕಾರ್ ತೊಗೊಂಡು ಬಂದರು. ಅದರೊಳಗೆ ನಮ್ಮ ಅತ್ತೆಯವ್ರನ್ನೆಲ್ಲ ಕೂರಿಸ್ಕೊಂಡು ಬಂದರು. ಅವರು ಕೂಡ ಬಂದರು. ನಾನು ಸೊ ಹಾಗಾಗಿ ಅವ್ರನ್ನ ಕೂಡ ಮಾತಾಡ್ಸ್ಕೊಂಬರೋಣ ಅಂತ ಹೋದೆ. ಹಾಗೆಯೇ ಒಬ್ಬೊಬ್ಬರಾಗೆ ಬರ್ತಾಯಿದ್ರು. ಪೂಜೆಗೂ ಅಂದರೆ ಮನೆ ಸ್ವಲ್ಪ ದೂರ ಇರೋದ್ರಿಂದ ಎಲ್ಲ ಐಟಮ್ಸ್ನು ನಾವು ಒಂದೊಂದು ಐಟಮ್ಸ್ ಎಲ್ಲ ಐಟಮ್ಸ್ನು ತೊಗೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ರು, ಎಲ್ಲ ಜೋಡಿಸಿಟ್ಕೊಂಡ್ರು. ಆ ಗಡಿಬಿಡಿಯಲ್ಲಿ ಏನಾದರೂ ಒಂದು ಮರ್ತು ಬಂದೇ ಬಂದಿರ್ತೀವಿ. ಸೊ ಹಾಗಾಗಿ ಟೈಮ್ ಇದ್ದವಾಗಲೇ ಎಲ್ಲನೂ ನೆನಪಾದಾಗ ನೆನಪಾದಾಗ ಹೋಗಿ ತೊಗೊಂಡು ಬರ್ತಾಯಿದ್ರು. ಸೊ ಪುರೋಹಿತರು ಕೂಡ ವೆಯ್ಟ್ ಮಾಡ್ತಾಯಿದ್ರು, ಟೈಮ್ ಆಯಿತು ಟೈಮ್ ಆಯಿತು ಅಂತ ಹೇಳ್ತಾನೆ ಇದ್ದರು. ಸೊ ನಾವು ಗಡಿಬಿಡಿಯಲ್ಲಿ ಎಲ್ಲ ಜೋಡಿಸ್ಕೊಂಡು ಮಾಡಿಕೊಂಡು ಮಾಡೋಷ್ಟೊತ್ತಿಗೆ ಟೈಮ್ ಆಯಿತು. ಇವಾಗ ನೋಡಿ, ಪುರೋಹಿತರು ಅವ್ರ ಕೆಲಸನ ಅವರು ನೀಟಾಗಿ ಮಾಡ್ತಾಯಿದ್ರು. ಅವರು ಏನೇನು ಬೇಕು, ನಾವು ಸಿಂಪಲಾಗಿ ಸತ್ಯನಾರಾಯಣ ಪೂಜೆ ಮಾಡಿಸ್ತಾ ಇದ್ದೀವಿ, ಹಾಗಾಗಿ ಅವರು ಸಿಂಪಲಾಗಿ ಜೋಡಿಸ್ಕೊಂಡಿದ್ರು, ಎಲ್ಲನೂ ಜೋಡಿಸ್ಕೊಂಡಿದ್ರು. ನಾವು ಫಸ್ಟು ಹಾಲು ಉಕ್ಕಿಸ್ಬೇಕು ಅಂತ ಅಂದ್ಕೊಂಡಿದ್ವಲ್ವ, ಸೊ ಹಾಗಾಗಿ ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ರು. ಅದಾದಮೇಲೆ ಪೂಜೆ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ರು. ನಾನು ಸಿಂಪಲಾಗಿ ಒಲೆ ಎಲ್ಲ ಫಸ್ಟು ಪೂಜೆ ಮಾಡಿ ಹಾಲು ಒಂದು ಪಾತ್ರೆಯಲ್ಲಿ ಹಾಲು ಕಾಯೋಕ್ಕಿಟ್ಟೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಹಾಲು ಉಕ್ಕು ಬರುತ್ತೆ.
ಇಲ್ಲ, ಅದು ಉಕ್ಕಿದ್ಮೇಲೆ
ಹಾಲು ಬೇಗನೆ ಉಕ್ಕು ಬಂತು, ತುಂಬಾ ಖುಷಿ ಆಯಿತು. ಸೊ ಈಗ ಹಾಲು ಉಕ್ಕು ಬಂದಮೇಲೆ ಹಾಲಿಗೆ ಸ್ವಲ್ಪನೇ ಸಕ್ಕರೆ ಹಾಕಿ ಆ ಹಾಲನ್ನ ಬಂದಿರುವಂತಹ ಎಲ್ರಿಗೂ ಸ್ವಲ್ಪ ಸ್ವಲ್ಪನೇ ಕೊಟ್ವಿ. ಪುರೋಹಿತರು ಕೂಡ ಹಾಗೆ ಹೇಳಿದ್ರು, ಸ್ವಲ್ಪ ಸ್ವಲ್ಪ ಹಾಲು ಹಾಗೆಯೇ ಒಂದೊಂದು ಬಾಳೆಹಣ್ಣು ಕೊಡೋದಕ್ಕೆ ಹೇಳಿದರು. ಸೊ ಹಾಗೇ ಕೊಟ್ವಿ ನಾವು. ಈಗ ಪುರೋಹಿತರು ಅವರ ಕೆಲಸನ ಸ್ಟಾರ್ಟ್ ಮಾಡಿಕೊಂಡ್ರು. ಫಸ್ಟು ದೇವರನ್ನ ಎಲ್ಲ ಅಲಂಕಾರ ಮಾಡಿಬಿಟ್ಟು ಅರಿಶಿನ ಕುಂಕುಮ ಪ್ರತಿಯೊಂದನ್ನು ಸ್ಟಾರ್ಟ್ ಮಾಡಿದ್ರು. ನನಗೆ ಹಾಗೇ ಬಂದು ದೀಪ ಹಚ್ಚೋದಕ್ಕೆ ಹೇಳಿದರು. ನಾನು ಬಂದು ದೀಪ ಹಚ್ಚಿದೆ. ದೀಪ ಹಚ್ಚಿದ ತಕ್ಷಣ ಭಟ್ರು ಕೂಡ ಮಂತ್ರನ ಸ್ಟಾರ್ಟ್ ಮಾಡ್ತಾರೆ. ಇವಾಗ ಪೂಜೆ ಇವಾಗ ಇನ್ನೇನು ಸ್ಟಾರ್ಟ್ ಆಗುತ್ತೆ. ಬನ್ನಿ ನನ್ನ ಜೊತೆಗೆ ನೀವು ಕೂಡ ಪೂಜೆಯಲ್ಲಿ ಪಾಲ್ಗೊಳ್ಳಿ.
ವನಸ್ಪತಿರಸೋತ್ಪನ್ನ ಗಂಧಾಢ್ಯೋ ಗಂಧೋತ್ತಮಃ ಆಗ್ರೇಯಃ ಸರ್ವದೇವಾನಾಂ ಧೂಪೋಹೋಂ ಪ್ರತಿಗೃಹೀತಾಂ. ಧೂಪೋಹೋಂ ಪ್ರತಿಗೃಹೀತಾಂ. ವನಸ್ಪತಿರಸೋತ್ಪನ್ನ ಗಂಧಾಢ್ಯೋ ಗಂಧೋತ್ತಮಃ ಆಗ್ರೇಯಃ ಸರ್ವದೇವಾನಾಂ ಧೂಪೋಹೋಂ ಪ್ರತಿಗೃಹೀತಾಂ. ಧೂಪಮಾಘ್ರಾಪಯಾಮಿ. ತ್ಯಾಜ್ಯಂ ತ್ರಿವರ್ತಿಸಂಯುಕ್ತಂ ವೈನೇನ ಯೋಜಿತಾಮಯಂ ಗ್ರಹಣಮಂಗಳಾದೀಪಂ ತ್ರೈಲೋಕ್ಯಂ ತಿಮಿರಾಪಹ ಭಕ್ತ್ಯಾದೀಪಪ್ರಯಚ್ಛಾಮಿ ದೇವಾಲಯ ಪರಮಾತ್ಮನೇಃ. ತ್ರಾಯಮಾನ್ನಪುರದ್ವಾರ ದಿವ್ಯಜ್ಯೋತಿ ನಮೋಸ್ತುತೆ.
ಬಟನ್ ಕುತ್ಕೊಳದ?
ಓಂ ಗ್ರಹಣಮಂಗಳಾದೀಪಂ ತ್ರೈಲೋಕ್ಯಂ ತಿಮಿರಾಪಹ ಭಕ್ತ್ಯಾದೀಪಪ್ರಯಚ್ಛಾಮಿ ದೇವಾಲಯ ಪರಮಾತ್ಮನೇಃ. ಪೂಜಾ ಕರ್ಮ ಧಾರಯಾಮಿ. ಪವಿತ್ರಂ ಶೌಚಾಸನಂ ಓಂ ಭೂರ್ಭುವಃ ಸ್ವಃ ಓಂ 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 ಪ್ರಾಣವೇನೋ ದೇವಿ ಪೂರ್ವಂ ಜ್ಯೋತಿಷ್ಯಮಸ್ತಿ ಅಮೃತಂ ವೈ ಪ್ರಾಣಾಮೃತಾಮಾಪ ಪ್ರಾಣಾಮೇವ ಪ್ರಾಣೋ ವೈ ಸ್ವಾಮಿ ಯತ್ಪೂಜಾಪಾನಕಂ ಪಾವತ್ವಂ ಭಾವೇನ ಅತ್ರ ಭಾಯಿತೋ ಓಂ ಸ್ಥಾಪಿತೋ ಓಂ
ಪ್ರತಿಯೊಂದನ್ನು ಜೋಡಿಸ್ಕೊಂಡು ಬಂದಿದ್ವಿ. ಆದ್ರೂ ಗಡಿಬಿಡಿಯಲ್ಲಿ ಒಂದೊಂದನ್ನು ಮರ್ತು ಬಂದಿದ್ವಿ, ಮತ್ತೆ ತರೋದಕ್ಕೆ ಬೇರೆ ಹೋಗಿದ್ರು ಒಂದು ಕಡೆ. ಆದ್ರೂ ಸಿಂಪಲ್ಲಾಗಿ ತುಂಬಾ ಚೆನ್ನಾಗಾಯಿತು, ಮನಸ್ಸಿಗೆ ತುಂಬಾ ಖುಷಿ ಕೊಡ್ತು ಪೂಜೆಯಿಂದ. ಚೆನ್ನಾಗಾಯಿತು. ಅದ್ರ ಜೊತೆಗೆ ಸತ್ಯನಾರಾಯಣ ಪೂಜೆ ಜೊತೆಗೆ ಶನಿ ಕಥೆ ಮಾಡಿಸಿದ್ವಿ.
ಓಂ
ಹಾಗಾಗಿ ಅದು ಕೂಡ ತುಂಬಾ ಖುಷಿ ಅನ್ನಿಸ್ತು.
ತದೇವ ಲಗ್ನಂ
ಪುರೋಹಿತರು ಕೂಡ ನಮಗೆ ತುಂಬಾ ಚೆನ್ನಾಗಿ ಪೂಜೆ ಮಾಡಿಕೊಟ್ರು. ಏನೋ ಒಂಥರ ಪೂಜೆ ಅಂದರೆ ಒಂಥರ ಏನೋ ಮನಸ್ಸಿಗೆ ಸಮಾಧಾನ ಅಂತಲೇ ಅನ್ಬೋದು.
ಕುಬೇರಾಯ ನಮಃ ವೈಶ್ರವಣಾಯ ನಮಃ ಇತಿ ದಿಕ್ಪಾಲಪೂಜಾಂ ಸಮರ್ಪಯಾಮಿ. ನಾನಾಪರಿಮಳಯುಕ್ತಂ ಸಮರ್ಪಯಿತೋಪವಿತ್ರಂ ಆಸನಂ ದೇವದೇವಿ ಸ್ಥಾಪಿಸ್ಯ ಸಮರ್ಪಯಾಮಿ.
ಹಾಗೆಯೇ ಭಟ್ರು ಕೂಡ ಚೆನ್ನಾಗಿ ಪೂಜೆ ಮಾಡಿಕೊಟ್ರು, ನಮಗೆ ತುಂಬಾ ಖುಷಿ ಆಯಿತು.
ಸತ್ಯನಾರಾಯಣ ಸ್ವಾಮಿನೇ ನಮಃ. ರತ್ನಸಿಂಹಾಸನಂ ಸಮರ್ಪಯಾಮಿ. ಓಂ ನಾರಾಯಣ ನಮಸ್ತೆ ನಮಸ್ಕಾರಮತಾಭ್ಯಃ.
ಆದಷ್ಟು ವಿಡಿಯೋನ ರಾನಾಗೆ ಇಟ್ಟಿದ್ದೀನಿ. ನನಗೆ ಎಡಿಟ್ ಮಾಡೋಕ್ಕಾಗಲಿ ವಾಯ್ಸ್ ಓವರ್ ಕೊಡೋಕ್ಕಾಗಲಿ ಅಷ್ಟು ಟೈಮ್ ಇರಲಿಲ್ಲ. ಸೊ ಹಾಗಾಗಿ ನನಗೆ ಎಷ್ಟು ರಾ ಬೇಕು ನೋಡಿ ಅಷ್ಟು ರಾಗೆ ಇಟ್ಟಿದ್ದೀನಿ. ಯಾಕೆಂದರೆ ಮತ್ತೆ ಆ ವಿಡಿಯೋನ ಮತ್ತೆ ಮತ್ತೆ ನೋಡಿದ್ರೆ ಏನೋ ಒಂಥರ ಖುಷಿಯಾಗುತ್ತೆ. ಎಲ್ಲ ವಿಡಿಯೋನ ಆಡಿಯೋನ ಎಲ್ಲ ಸೈಲೆಂಟ್ ಮಾಡಿ ನನ್ನದು ಬರೀ ವಾಯ್ಸ್ ಇದ್ದರೆ ಅದು ಒಂಥರ ಚೆನ್ನಾಗಿರಲ್ಲ. ಅಲ್ಲಿನ ಅವತ್ತಿನ ವಾತಾವರಣ ಯಾವಾಗ ನೋಡಿದ್ರೂ ಇವತ್ತೇ ಪೂಜೆ ಮಾಡಿಸಿದ್ವೇನಪ್ಪ ಅನ್ನಿಸ್ಬೇಕು ನನಗೆ. ಆ ಕಾರಣಕ್ಕೆ ನಾನು ಜಾಸ್ತಿ ಎಡಿಟ್ ಮಾಡಿಲ್ಲ. ಹೇಗಿದೆ ವಿಡಿಯೋ ಹಾಗೇ ಇಟ್ಟಿದ್ದೀನಿ. ಹಾಗೆಯೇ ಒಬ್ಬೊಬ್ಬರಾಗಿ ಬರ್ತಾಯಿದ್ರು, ಅವ್ರದ್ದು ಸ್ವಲ್ಪ ಕ್ಲಿಪ್ಪನ್ನ ತೊಗೊಂಡಿದ್ದೀನಿ. ನಮ್ಮಪ್ಪ ಇದ್ದಾರೆ, ನಮ್ಮ ದೊಡ್ಡಪ್ಪ ಇದ್ದಾರೆ, ದೊಡ್ಡಮ್ಮ ಇದ್ದಾರೆ, ನಮ್ಮಮ್ಮ ಇದ್ದಾರೆ. ಹಾಗೆಯೇ ಊರೊಳಗಿರೋ ಜನ ಕೂಡ ಬಂದಿದ್ದಾರೆ. ನಮ್ಮ ತೋಟದಲ್ಲಿರುವ ಅಕ್ಕಪಕ್ಕ ಜನ ಕೂಡ ಕರೆದಿದ್ವಿ ನಾವು. ಸೊ ಒಬ್ಬೊಬ್ಬರಾಗಿ ಬರ್ತಾಯಿದ್ರು, ಅವ್ರ ಕ್ಲಿಪ್ಪಿಂಗ್ ಕೂಡ. ಹಾಗೆಯೇ ಮಧ್ಯಾಹ್ನಕ್ಕೆ ಅಡುಗೆ ತಯಾರಿ ಅಂದರೆ ಪ್ರಸಾದ ರೂಪದಲ್ಲಿ ಸ್ವಲ್ಪ ನಾವು ಸಿಂಪಲ್ಲಾಗಿ ಅಡುಗೆ ಮಾಡಿಸಿದ್ವಿ. ಅದು ಕೂಡ ರೆಡಿ ಆಗ್ತಾಯಿತ್ತು. ಹಾಗೆ ಒಬ್ಬೊಬ್ಬರಾಗಿ ಬಂದು ಪೂಜೆಗೆ ಭಾಗಿಯಾಗ್ತಾಯಿದ್ರು. ಅದನ್ನು ನೋಡಿ ತುಂಬಾ ಖುಷಿ ಆಯಿತು. ಕರೆದಿರೋರೆಲ್ಲ ಬಂದಿದ್ರು ಅನ್ನೋದೇ ಒಂದು ಖುಷಿ. ನಾವು ತುಂಬ ಸಿಂಪಲಾಗಿ ತುಂಬ ಕಡಿಮೆ ಜನ ಕರೆದಿದ್ವಿ. ಸೊ ಅವ್ರು ಕರೆದಿರೋರೆಲ್ಲ ಬಂದಿದ್ದಾರೆ ಅಂತ ಇನ್ನೂ ಖುಷಿ ಆಯಿತು. ಅಡುಗೆ ಕೂಡ ಮಧ್ಯಾಹ್ನದ ಅಡುಗೆ ಕೂಡ ಆಲ್ಮೋಸ್ಟ್ ಎಲ್ಲ ರೆಡಿಯಾಗಿತ್ತು.
ಸಿಂಪಲಾಗಿ ಒಂದು ಕೋಸಂಬರಿ, ಒಂದು ಥರದ ಪಲ್ಯ, ಅನ್ನ ಸಾರು, ಹಾಗೆ ಒಂದು ಶಾವಿಗೆ ಪಾಯಸ ಮತ್ತು ಲಾಡು ಅಷ್ಟೇ ಮಾಡಿಸಿದ್ವಿ ನಾವು. ಮಜ್ಜಿಗೆ ಮಾಡಿಸಿದ್ವಿ. ಸೊ ಎಷ್ಟು ಸಿಂಪಲಾಗಿ ಆಗುತ್ತೋ ಅಷ್ಟು ಸಿಂಪಲಾಗಿ ಮಾಡಿಸಿದ್ವಿ ನಾವು.
ಅತಃ ಪುಷ್ಪಪೂಜಾಂ ಕರಿಷ್ಯೆ.
ಈಗ ಪುರೋಹಿತರು 5 ಭಾಗದ ಕಥೆಯನ್ನು ಹೇಳಿದರು ಸತ್ಯನಾರಾಯಣ ಪೂಜೆಗೆ.
ಓಂ ಸತ್ಯದೇವಾಯ ನಮಃ. ಜಾಜಿ
ಸೊ ಎಲ್ಲನೂ ಮುಗಿತಾ ಬಂತು ಇವಾಗ. ತುಂಬಾ ಖುಷಿ ಆಯಿತು, ತುಂಬ ಚೆನ್ನಾಗಿ ಮಾಡಿಕೊಟ್ರು.
ಸತ್ಯಾತ್ಮನೇ ನಮಃ. ಪುಷ್ಪಂ ಸಮರ್ಪಯಾಮಿ. ನಮಃ. ಓಂ ಸತ್ಯನಿಧಿ ಕಪಾಲಪುಷ್ಪಂ ಸಮರ್ಪಯಾಮಿ. ಸತ್ಯರೂಪಾಯ ಸಮರ್ಪಯಾಮಿ. ಸತ್ಯಾಧೀಶಾಯ ನಮಃ. ಕಮಲಪುಷ್ಪಂ ಸಮರ್ಪಯಾಮಿ. ಸತ್ಯರೂಪಾಯ ನಮಃ. ಮಲ್ಲಿಕಾಪುಷ್ಪಂ ಸಮರ್ಪಯಾಮಿ. ಸತ್ಯದೇವಾಯ ನಮಃ. ಪುಷ್ಪಂ ಸಮರ್ಪಯಾಮಿ. ಸತ್ಯವರ್ಯಾಯ ನಮಃ. ಇಳಮತಿಕಾಪುಷ್ಪಂ ಸಮರ್ಪಯಾಮಿ. ಸತ್ಯಮಲ್ಲಿಕಾಪುಷ್ಪಂ ಸಮರ್ಪಯಾಮಿ. ಸತ್ಯಾಧಾಯ ನಮಃ. ಪುಷ್ಪಂ ಸಮರ್ಪಯಾಮಿ. ಸತ್ಯಪ್ರದಾಯ ನಮಃ. ಸಮರ್ಪಯಾಮಿ. ಸತ್ಯೇಷ್ಟಾಯ ನಮಃ. ಪಾರಿಜಾತಪುಷ್ಪಂ ಸಮರ್ಪಯಾಮಿ. ಸತ್ಯಪರಾಯಣಾಯ ನಮಃ. ಪದ್ಮಪುಷ್ಪಂ ಸಮರ್ಪಯಾಮಿ. ಸತ್ಯಶೌರ್ಯಾಯ ನಮಃ. ಸಮರ್ಪಯಾಮಿ. ಸತ್ಯನಿಕೇತಾಯ ನಮಃ. ಸಮರ್ಪಯಾಮಿ. ಓಂ ಸತ್ಯಸಂತುಷ್ಟಾಯ ನಮಃ. ಕೇತಕಿ ಪುಷ್ಪಂ ಸಮರ್ಪಯಾಮಿ. ಸತ್ಯಾದರ್ಶಾಯ ನಮಃ. ಮಂಗಳಪುಷ್ಪಂ ಸಮರ್ಪಯಾಮಿ. ಸತ್ಯಾನಂದಾಯ ನಮಃ. ಪಾಟ್ಲೆ ಪುಷ್ಪಂ ಸಮರ್ಪಯಾಮಿ. ಓಂ ಸತ್ಯಧರ್ಮಾಯ ನಮಃ. ಅಶೋಕಪುಷ್ಪಂ ಸಮರ್ಪಯಾಮಿ. ಓಂ ಸತ್ಯಧರ್ಮಾಯ ನಮಃ. ಸಮರ್ಪಯಾಮಿ. ಸತ್ಯೌಷಧಾಯ ನಮಃ. ದಾಡಿಮ ಪುಷ್ಪಂ ಸಮರ್ಪಯಾಮಿ. ಓಂ ಸತ್ಯಾನಂದಾಯ ನಮಃ. ಸಮರ್ಪಯಾಮಿ. ಸತ್ಯಗುರವೇ ನಮಃ. ಸುಗಂಧರಾಜ ಪುಷ್ಪಂ ಸಮರ್ಪಯಾಮಿ. ಸರ್ವೇಶ್ವರಾಯ ನಮಃ. ಸಮರ್ಪಯಾಮಿ. ಸತ್ಯನಾರಾಯಣ ನಮಃ. ಪುಷ್ಪಪೂಜಾಂ ಸಮರ್ಪಯಾಮಿ. ಅತಃ ವಸ್ತ್ರಪೂಜಾಂ ಕರಿಷ್ಯೆ. ಸತ್ಯದೇವಾಯ ನಮಃ. ತುಳಸೀಪತ್ರಂ ಸಮರ್ಪಯಾಮಿ. ತತ್ವರೂಪಾತ್ಮನೆ ನಮಃ. ಜಾಜಿಪತ್ರಂ ಸಮರ್ಪಯಾಮಿ. ಸತ್ಯಭಾಯ ನಮಃ. ಚಂಪಾಪತ್ರಂ ಸಮರ್ಪಯಾಮಿ. ಸತ್ಯರೂಪಾಯ ನಮಃ. ಸಮರ್ಪಯಾಮಿ. ಸತ್ಯಾಧೀಶಾಯ ನಮಃ. ದೂರ್ವಾಯುಪತ್ರಂ ಸಮರ್ಪಯಾಮಿ. ಸತ್ಯರೂಪಾಯ ನಮಃ. ಚಂದ್ರಿಕಾಪುಷ್ಪಂ ಸಮರ್ಪಯಾಮಿ. ಸತ್ಯದೇವಾಯ ನಮಃ. ಮಂಗಳಪತ್ರಂ ಸಮರ್ಪಯಾಮಿ. ಸತ್ಯೌಷಧಾಯ ನಮಃ. ಸುಗಂಧಪತ್ರಂ ಸಮರ್ಪಯಾಮಿ. ಸತ್ಯೋದರಾಯ ನಮಃ. ಸರ್ವೀಪತ್ರಂ ಸಮರ್ಪಯಾಮಿ. ಸಮರ್ಪಯಾಮಿ. ಸತ್ಯಕಾಮಾಯ ನಮಃ.
ಶ್ರೀ ಸತ್ಯನಾರಾಯಣ ಪೂಜೆ ಮಾಡಿಸ್ಬೇಕು ಅಂದರೆ ಇವಾಗ 5 ಕತೆ, 3 ಕತೆ ಅಂತ ಎಲ್ಲ ಹೇಳ್ತಾರೆ.
ಶ್ರೇಷ್ಠ ಶ್ರೇಷ್ಠ ಸತ್ಯೇಷ್ಟಾಯ ನಮಃ.
ನಾವು 5 ಕತೆನೇ ಬೇಕು ಅಂತ ಹೇಳಿದ್ವಿ ಪುರೋಹಿತರ ಹತ್ರ.
ಮೂಲಿಕಾಪುಷ್ಪಂ ಸಮರ್ಪಯಾಮಿ.
ಸೊ ಹಾಗಾಗಿ ಅವರು 5 ಕತೆನೇ ನೀಟಾಗಿ ಹೇಳಿದರು. ಹಾಗೇ ಒಬ್ಬೊಬ್ಬರಾಗಿ ಎಲ್ಲರೂ ಕೂಡ ಬಂದಿದ್ದರು, ಕರೆದವರೆಲ್ಲ ಬಂದಿದ್ದರು ಅಂತ ತುಂಬಾ ಖುಷಿಯಾಯಿತು.
ಸತ್ಯಾತ್ಮಕಾಯ ನಮಃ. ದೇವರಾಜ ಸಮರ್ಪಯಾಮಿ. ಸತ್ಯೇಶ್ವರಾಯ ನಮಃ. ಮರತಪತ್ರಂ ಸಮರ್ಪಯಾಮಿ. ಸತ್ಯಾಧೀಶಾಯ ನಮಃ. ಸಮರ್ಪಯಾಮಿ.
ನಾವು ತೋಟದಲ್ಲೇ ಪೂಜೆ ಮಾಡಿಸಿರೋದ್ರಿಂದ ಈ ವಾತಾವರಣ ಕೂಡ ತುಂಬಾ ಕೂಲಿತ್ತು.
ವೇಣುಪತ್ರಂ ಸಮರ್ಪಯಾಮಿ. ಸತ್ಯನಾರಾಯಣ
ಆವತ್ತು ತುಂಬಾ ಬಿಸಿಲಿತ್ತು, ಆದರೆ ತೋಟದಲ್ಲಿ ಆ ಗಿಡಗಳ ಮಧ್ಯೆ ಇರೋದ್ರಿಂದ ಆ ಬಿಸಿಲು ಅಂತಲೇ ಅನ್ನಿಸ್ತಿರ್ಲಿಲ್ಲ.
ವಾಮನಾಯ ನಮಃ. ಶ್ರೀಧರಾಯ ನಮಃ. ಋಷಿಕೇಶಾಯ ನಮಃ.
ಹಾಗೆಯೇ ಪುರೋಹಿತರು ಕೂಡ ತುಂಬಾ ಸ್ಪಷ್ಟವಾಗಿ 5 ಕಥೆನೂ ನಮಗೆ ನೀಟಾಗಿ ಅರ್ಥ ಆಗೋಂಗೆ ಹೇಳಿದ್ರು.
ಪ್ರದ್ಯುಮ್ನಾಯ ನಮಃ. ಅನಂತಾಯ ನಮಃ.
ಅದು ಕೂಡ ತುಂಬಾ ಖುಷಿ ಆಯಿತು.
ನಮಃ. ಉಪೇಂದ್ರಾಯ ನಮಃ.
ನಮಃ ಶ್ರೀಕೃಷ್ಣಾಯ ನಮಃ. ಪರಶುರಾಮಾಯ ನಮಃ, ರಾಮಾಯ ನಮಃ, ಕೃಷ್ಣಾಯ ನಮಃ, ಹರಾಯ ನಮಃ, ಕೃಷ್ಣಾಯ ನಮಃ, ನಮಃ. ನಾಮ ಪೂಜಾಂ ಸಮರ್ಪಯಾಮಿ. ಅಥ ಲಕ್ಷ್ಮೀ ಪೂಜಾಂ ಕರಿಷ್ಯೆ. ಓಂ ಮಹಾಲಕ್ಷ್ಮೀ ನಮಃ, ಕಮಲಾಯ ನಮಃ, ಪದ್ಮಾಸನಾಯ ನಮಃ, ಸೋಮಾಯ ನಮಃ, ಭೀಮಾಯ ನಮಃ,
ಪುರೋಹಿತರು ಒಂದೊಂದಾಗಿ ಕಥೆ ಹೇಳ್ತಾ ಇದ್ದಂಗೆ ದೇವ್ರ ಹತ್ರ ಪ್ರಸಾದ ಕೂಡ ಅಷ್ಟು ನೀಟಾಗಿ ಆಗ್ತಾಯಿತ್ತು.
ದಿವ್ಯಗಂಧಾನುಲೇಪನಾಯ ನಮಃ, ಹರಿಪ್ರಿಯಾಯ ನಮಃ,
ಅದನ್ನು ಕೂಡ ನೋಡಿ ತುಂಬ ಮನಸ್ಸಿಗೆ ನೆಮ್ಮದಿ ಅನ್ನಿಸ್ತು, ತುಂಬ ಖುಷಿ ಕೂಡ ಆಯಿತು.
ಕ್ಷೀರಸಾಗರ
ಈಗ ಶ್ರೀ ಸತ್ಯನಾರಾಯಣ ದೇವರಿಗೆ ನೈವೇದ್ಯ ಹಾಗೂ ಶ್ರೀ ಶನಿದೇವರಿಗೂ ಕೂಡ ನೈವೇದ್ಯವನ್ನು ಮಾಡಿಸಿದ್ವಿ, ಪಂಚಕಜ್ಜಾಯ. ಸೊ ಅದನ್ನ ಕೂಡ ನೈವೇದ್ಯವನ್ನು ಅರ್ಪಿಸ್ತಾ ಇದ್ದಾರೆ. ಕಥೆ ಎಲ್ಲ ಮುಗಿದ್ಮೇಲೆ ನೈವೇದ್ಯವನ್ನು ಕೂಡ ಅರ್ಪಿಸ್ತಾ ಇದ್ದಾರೆ.
ಪೂಜಯಾಮಿ. ಓಂ ಸತ್ಯವೇದ್ಯಾಯ ನಮಃ, ವದನಂ ಪೂಜಯಾಮಿ.
ಪೂಜೆ ಎಲ್ಲ ಆದಮೇಲೆ ಪುರೋಹಿತರು ನಾವು ಇಟ್ಟಿರುವಂತಹ ಹಣ್ಣು ಕಾಯಿ ಒಡೆದು ದೇವರಿಗೆ ಸಮರ್ಪಣೆ ಮಾಡ್ತಿದ್ದಾರೆ. ಹಾಗೆ ಬಂದಂತಹ ಮುತ್ತೈದೆಯರೆಲ್ಲರೂ ದೇವರಿಗೆ ಬಂದು ಅಕ್ಷತೆ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಅದನ್ನು ತುಂಬ ನೋಡಿ ಖುಷಿ ಆಯಿತು. ಸೊ ಹಾಗಾಗಿ ಎಲ್ಲರೂ ಸೇರಿ ಒಂದು ಆರತಿಯನ್ನು ಮಾಡಿದ್ರು ದೇವರಿಗೆ. ಹಾಗೆ ಪುರೋಹಿತರು ಪೂಜೆ ಎಲ್ಲ ಮುಗಿದ್ಮೇಲೆ ಬಂದಂಥ ಎಲ್ಲರಿಗೂ ಪ್ರಸಾದವನ್ನು ಕೊಟ್ಟರು. ಬಂದಿರೋರೆಲ್ಲರಿಗೂ ಅರ್ಶಿನ ಕುಂಕುಮ ಕೊಟ್ಟು ಕಳಿಸಿದ್ವಿ.